ನಮ್ಮ ಮನೆ ಪರಿಸ್ಥಿತಿ ಸರಿ ಇದ್ದಿಲ್ಲ. ಭಾಳ ಇನ್ವೆಸ್ಟ್ಮೆಂಟ್ ಮಾಡ್ತಿದ್ದೆ, ನಾಲ್ಕರಂತೆ ಬದುಕಬೇಕಲ್ಲ ಅಂತ. ಎಷ್ಟು ಟ್ರೈ ಮಾಡಿದ್ರು ಸಮೇತನೂ ಪ್ರಾಬ್ಲಮ್ಮು ಅನ್ಸೋದು. ಆರ್ಥಿಕವಾಗಿ ಭಾಳ ಹಿಂದುಳಿದಿದ್ದೆ. ಬಿಸ್ನೆಸ್ಸಿಗೆ ಕೈ ಇಟ್ರು ಸಮೇತ ಎಲ್ಲದರಲ್ಲೂ ಲಾಸು ಲಾಸು. ಅಟ್ಲೀಸ್ಟ್ ಹಾಕಿದ ಬಂಡವಾಳ ಸಮೇತ ರಿಕವರಿ ಆಗ್ತಿದ್ದಿಲ್ಲ. ಕೋಳಿ ಫಾರಮ್ ನಿಂತೋಯ್ತು, ಇಟ್ಟಿಗೆ ಫ್ಯಾಕ್ಟ್ರಿ ನಿಂತೋಯ್ತು, ಅಂಗಡಿ ನಿಂತೋಯ್ತು. ನನ್ನ ಮನೆಗೆ 10,000 ದುಡ್ಡು ಬೇಕು ಅಂದ್ರೆ ಇರಂಗಿಲ್ಲ. ಯಾಕೋ ಒಂದು ಕಡೆ ಚಂದ್ರಶೇಖರ್ ಗುರೂಜಿ ಅವರು ಪರಿವಾರ ತಗೊಂಡ್ರೆ ಅನುಕೂಲ ಆಗ್ತದೆ, ಅವ್ರ ಮೊರೆ ಹೋದರೆ ನನಗೇನೋ ಒಂದು ಒಳ್ಳೇದಾಗ್ತದೇನೋ ಅನ್ನೋ ಒಂದು ನನ್ನ ಮನೋಭಾವದಿಂದ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದಂಥ ಸಂದರ್ಭದಾಗೆ ಬಂದು ಪರಿಹಾರ ಕೊಟ್ಟರು. ಡೇಟ್ ಆಫ್ ಬರ್ತ್ ವಿಚಾರವಾಗಿ ನಿನ್ನ ಒಂದು ಒಳ್ಳೆ ದಿಕ್ಕುಗಳು ಕೆಟ್ಟ ದಿಕ್ಕುಗಳು ಅಂತ ಇರ್ತದೆ. ನಿನ್ನ ಮನೆಗಿರೋ ನೆಗೆಟಿವ್ ವೇವ್ಸ್ನ ಓಡಿಸಿ ಪಾಸಿಟಿವ್ ವೇವ್ಸ್ನ ಕ್ರಿಯೇಟ್ ಮಾಡ್ತಕ್ಕಂಥದ್ದೇ ನಮ್ಮ ಗುರಿ. ವೈಜ್ಞಾನಿಕವಾಗಿ ಅದೊಂದು ಪದ ನನಗೆ ಭಾಳ ಇಷ್ಟ ಆಯಿತು ಗುರೂಜಿ ಅವ್ರದ್ದು. ಪರಿಹಾರ ತಗೊಂಡಾದ್ಮೇಲೆ ನನಗೆ ಮುಚ್ಚೋದಂಥ ಅಂಗಡಿ ಓಪನ್ ಆಗಿದ್ದು ಭಾಳ ಖುಷಿ ತಂದಂಥ ವಿಚಾರ. ಸ್ಟುಡಿಯೋ ವರ್ಕೂ ಅಷ್ಟೇ ಚೆನ್ನಾಗಿ ನಡೀತಾ ಇದೆ, ಹೊಲ್ದ ಕಡೆನೂ ಚೆನ್ನಾಗಿದೆ. ಹೈನುಗಾರಿಕೆ ಸ್ಟಾರ್ಟ್ ಮಾಡೀನಿ, ಪರ್ ಡೇ 70 ಲೀಟ್ರ್ ಹಾಲಾಗ್ತಾಯಿದೆ. ಒಟ್ಟಾರೆ ಹೋಲ್ ಆ್ಯಂಡ್ ಸೋಲ್ 100% Saralvaastu ನಂಬಿದ್ದಕ್ಕೆ ಯಾವುದೇ ಕಾರಣಕ್ಕೂ ಯಾರಿಗೂ ತೊಂದರೆ ಆಗಲ್ಲ, 100ಕ್ಕೆ 100 ರಿಸಲ್ಟ್ ಸಿಗ್ತದೆ ಅಂತ ನನ್ನ ಭಾವನೆ.